ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ಡೈಲಿ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತು ಡೈಲಿ ವ್ಲಾಗ್ ವಿಶೇಷತೆ ಏನಂತ ಅಂದರೆ, ನೀವು ಡೈಲಿ ವ್ಲಾಗ್ ಹಾಕಲ್ಲ, ನಿಮಗೆ ಯಾಕೆ ಇಂಟ್ರೆಸ್ಟ್ ಬರ್ತಾ ಇಲ್ವಾ, ಏನಾಗಿದೆ ಪೂಜಾ ಅನ್ನೋದನ್ನು ಕೆಲವರು ಎಲ್ಲನೂ ಇನ್ಸ್ಟಾಗ್ರಾಮಲ್ಲಿ ಹಾಗೆಯೇ ಕಮೆಂಟ್ಸಲ್ಲಿ ಕೂಡ ಕೇಳ್ತಾಯಿದ್ರಿ. ಏನಿಲ್ಲ, ಊರಿಗೆ ಹೋಗಬೇಕಾಗಿತ್ತು, ಊರಿಗೆ ಹೋಗಿದ್ದು ಮತ್ತೆ ಮತ್ತೆ ಏನು ಕಾರ್ಯ ಅಂತ ಕೇಳ್ಬೋದು. ಈಗ ತಿಂಗಳು ಕಾರ್ಯ ಇತ್ತಲ್ವ, ಅದಕ್ಕೋಸ್ಕರ ಮತ್ತೆ ಊರಿಗೆ ಹೋಗಿದ್ವಿ. ಹಾಗಾಗಿ ಅದರ ಮಧ್ಯೆ ನಾನು ವೀಡಿಯೋಗಳನ್ನ ನಾನು ನಿಮಗೆ ಶೇರ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇನ್ನು ಮುಂದೆ ಶೇರ್ ಮಾಡೋಣ. ಫುಲ್ಲು ಡೀಟೇಲ್ ಹೇಳಿ ನಿಮ್ಮ ಮಾವಂಗೆ ಏನಾಗಿದೆ ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿಲ್ವಲ್ಲ ಯಾಕೆ ಪೂಜಾ ಅಂತ ಕೇಳಿದ್ರಿ. ಹೌದು, ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅಂದರೆ ಇದ್ರ ಜೊತೆನೇ ಎಕ್ಸ್ಪ್ಲೈನ್ ಮಾಡ್ಬೋದಾಗಿತ್ತು. ಡೈಲಿ ವ್ಲಾಗ್ ಜೊತೆಗೆ ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡೋಕ್ಕೋದ್ರೆ ಎರಡು ಎರಡು ಮಿಕ್ಸ್ ಆಗುತ್ತೆ, ಸರಿಯಾಗಿ ಅರ್ಥ ಆಗೋದಿಲ್ಲ. ಹಾಗಾಗಿ ಒಂದೊಂದೇ ಒಂದೊಂದು ಪಾಯಿಂಟ್ನು ಕೂಡ ನಾನು ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡೋಣ ನೆಕ್ಸ್ಟು ಬ್ಲಾಗಲ್ಲಿ ಅಂತ ನಾನು ಇವತ್ತು ಡೈಲಿ ವ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಬೆಳಗ್ಗೆ ಏನಾಯಿತು, ನಾನು ತಿಂಡಿ ಮಾಡೋಣ ಅಂತ ಅಂದ್ಕೊಂಡೆ. ಏನು ತಿಂಡಿ ಮಾಡೋಣ ಅನ್ನೋಷ್ಟರೊಳಗಡೆ ಚಿತ್ರಾನ್ನ ಮಾಡೋಣ ಅಂದ್ಕೊಂಡೆ. ಚಿತ್ರಾನ್ನ ಬೇಜಾರಾಗ್ಬಿಟ್ಟಿದೆ ತಿಂದು ತಿಂದು, ಅದಕ್ಕೆ ಪುರಿ ಉಸ್ಲಿ ಮಾಡೋಣ ಅದೇ ಟೈಪಲ್ಲಿ ಅಂತ ಪುರಿನ ತೊಗೊಂಡು ಬಂದೆ. ಇದು ಬಂದು 20 ರೂಪಾಯಿ ಇತ್ತು, ಇವಾಗ 25 ರೂಪಾಯಿ ಆಗಿದೆ ಕಡಲೆಪುರಿ ರೇಟು. ಹಾಗೆಯೇ ಟೀ ಪುಡಿನೂ ಖಾಲಿಯಾಗಿತ್ತು. ಯಾವಾಗಲೂ 5 ರೂಪಾಯಿ 10 ರೂಪಾಯಿ ಟೀ ಪುಡಿ ತಂದರೆ ಎರಡು ದಿನ ಅಥವಾ ಒಂದು ದಿನ ಇಷ್ಟು ದಿನಕ್ಕೆ ಖಾಲಿಯಾಗಿ ಹೋಗ್ಬಿಡುತ್ತೆ. ಅದಕ್ಕೆ 91 ರೂಪಾಯಿ ಇದು 250 ಗ್ರಾಮು. ಅದಕ್ಕೆ 3 ರೋಸಸ್ ಟೀ ಪುಡಿ ತಂದು ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಹಾಗೆಯೇ ಟೀ ಮಾಡ್ಕೊಂಡು ಕುಡಿದು ನಮ್ಮ ಮನೆಯವರು ನಾನು ಒಂದು 5 ನಿಮಿಷ ಕೂತ್ಕೊಂಡು ಅದಾದ ನಂತರ ಇವಾಗ ನಾವು ತಿಂಡಿನ ಮಾಡ್ತಾಯಿದ್ದೀನಿ, ತಿಂಡಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇತ್ತೀಚೆಗಂತೂ ನಾನು ಕಿಚನ್ ಎಲ್ಲನೂ ನೀಟಾಗೇ ಇಟ್ಟಿರ್ತೀನಿ ಆದಷ್ಟು ಬೇಗ. ಯಾಕಂತ ಅಂದರೆ ನನ್ನ ಮಗ ಒಂದೊಂದು ಸಲ ಮಕ್ಕಳು ಒಂದೇ ಸಮ ಇರೋದಿಲ್ಲ, ರೋಸ್ತಾ ಇರ್ತಾರೆ ನೋಡಿ. ಅದಕ್ಕೋಸ್ಕರ ಯಾವಾಗಲೂ ಕಿಚನ್ ನೀಟಾಗಿದ್ದಷ್ಟು ಒಂಥರ ಅವತ್ತಿನ ದಿನ ಎಲ್ಲನೂ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಮನೆ ಕಿಚನ್ ಒಂದೇ ಅಷ್ಟೇ ಅಲ್ಲ, ಮನೆಯೂ ಕೂಡ. ಹಾಗಾಗಿ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ಆವಾಗಿನ ಪಾತ್ರೆ ಆವಾಗಲೇ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಇಡೋದಕ್ಕೆ. ಹಾಗೆಯೇ ಇವಾಗ ಕಡಲೆಪುರಿ ಕೂಡ ನೆನೆಹಾಕಿದ್ದೀನಿ. ಅಂದರೆ ಒಂದು 10 ನಿಮಿಷ ನೆನ್ಕೊಂಬಿಟ್ಟು ನೀರೆಲ್ಲ ಬಸ್ಕೊಂಬಿಟ್ರೆ ಆಮೇಲೆ ಕಡಲೆಪುರಿ ಒಗ್ಗರಣೆ ಮಾಡೋದಕ್ಕೆ ಸರಿಯಾಗುತ್ತೆ ಅಂತ. ಈಗ ಒಗ್ಗರಣೆಗೆ ತರಕಾರಿಗಳನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಗೆಯೇ ಈರುಳ್ಳಿ, ಟೊಮ್ಯಾಟೊನ ನೀವು ನೋಡ್ತಾ ಇರ್ಬೋದು. ನಾನು ಜಾಸ್ತಿ ತರಕಾರಿನ ತಂದು ನಾನು ಮಾಡ್ತಾಯಿಲ್ಲ. ಈಗ ಅರ್ಧ ಕೆಜಿ ತರಕಾರಿ ಬಂತ ಅಂದ್ರೇ 90 ರೂಪಾಯಿ, 85 ಇತ್ತು, ಈಗ 90 ರೂಪಾಯಿ, 5 ರೂಪಾಯಿ ಜಾಸ್ತಿ ಆಗಿದೆ.
ಈಗ ಅಷ್ಟು ದುಡ್ಡು ಕೊಟ್ಟು ನಾವು ತಂದು ತಿನ್ನೋ ಅಂಥದ್ದು ಆಗ್ತಾಯಿಲ್ಲ. ಯಾಕಂತ ಅಂದರೆ ಬೆಳಗ್ಗೆ ತಂದಿರೋ ತರಕಾರಿ ಸಂಜೆ ಅಷ್ಟರೊಳಗಡೆನೇ ಬಾಡೋಗಿರುತ್ತೆ. ಒಂದೇ ದಿನಕ್ಕೆ ಅರ್ಧ ಕೆಜಿ ತರಕಾರಿ ನಾವು ತಿಂದು ಮುಗಿಸ್ತೀವಾ? ಇಲ್ಲ. ಹಾಗಾಗಿ ನನಗೆ ಒಂದೊಂದು ಕಾರಣ ಅಂದರೆ ಅಡುಗೆಗಳನ್ನ ನಾನು ರೆಸಿಪಿಗಳನ್ನ ಶೇರ್ ಮಾಡ್ತಾಯಿಲ್ಲ, ಇದೊಂದು ಕಾರಣ. ಒಣಗೋಗ್ಬಿಡ್ತವೆ ತರಕಾರಿ. 10 ರೂಪಾಯಿ ಒಂದು ಕಂತೆ ಕೊತ್ತಂಬರಿ ಸೊಪ್ಪು ತಂದರೆ ಸಂಜೆ ಅಷ್ಟರೊಳಗಡೆ ಅದು ಬಾಡೋಗ್ಬಿಡುತ್ತೆ. ಅದು ಏನಕ್ಕೆ ಬೋಂಡಕ್ಕೆ ಹಾಕೋಣ ಅಥವಾ ಸಾಂಬಾರ್ಗೆ ಹಾಕೋಣ ಅಥವಾ ತಿಂಡಿಗೆ ಹಾಕೋಣ ಯೋಚನೆ ಬಂದುಬಿಡುತ್ತೆ ಈ ರೀತಿ. ಹಂಗಾಗಿ ಹಸಿರು ಮೆಣಸಿನ್ಕಾಯಿ ತಂದರೆ ಸಂಜೆ ಅಷ್ಟರೊಳಗಡೆ ಒಣ ಮೆಣಸಿನ್ಕಾಯಿ ಆಗಿರುತ್ತೆ. ಏನು ಬೇಜಾರು ಈಗಿನ ಕಾಲದ ಸೆಕೆಗೆ ಸಖತ್ತು ನೀರೇ ಕಟ್ಟೆ ಕಟ್ಟೆ ಕೆರೆ ಕಟ್ಟೆಗಳಲ್ಲಿ ನೀರೇ ನಿಲ್ತಾಯಿಲ್ಲ, ಇನ್ನು ತರಕಾರಿಗಳು ಇನ್ನು ಎಲ್ಲಿ ನಿಲ್ಲುತ್ತೆ ಅಲ್ಲ. ಹಾಗಾಗಿ ಮಳೆ ಬರೋವರೆಗೂ ಈ ಥರ ಪ್ರಾಬ್ಲಮ್ಗಳೆಲ್ಲ ಇದ್ದಿದ್ದೇನೆ. ಹಾಗಾಗಿ ಒಂದು ಆದಷ್ಟು ಬೇಗ ಒಂದು ಫ್ರಿಜ್ಜನ್ನು ತಗೊಂಡ್ರೆ ಸ್ವಲ್ಪ ತರಕಾರಿಗಳನ್ನೆಲ್ಲ ಸ್ಟೋರ್ ಮಾಡ್ಕೋಬೋದಲ್ಲ. ಡೈಲಿ ನಾವು 99 ರೂಪಾಯಿ ಅಂದರೆ ಇನ್ನು 10 ರೂಪಾಯಿ ಹೆಚ್ಚು ಕಮ್ಮಿ 100 ರೂಪಾಯಿ, ಡೈಲಿ 100 100 ರೂಪಾಯಿ ತರಕಾರಿ ತಂದು ತಿನ್ನಬೇಕು ಅಂತಂದರೆ ಕಷ್ಟ ಆಗುತ್ತೆ. ಒಂದು ವಾರಕ್ಕೆ ಅರ್ಧ ಕೆಜಿ ತರಕಾರಿನ ಮೇಂಟೈನ್ ಮಾಡೋರಿಗೆ ಡೈಲಿ 100 100 ರೂಪಾಯಿ ತರಕಾರಿ ತಂದು ಮಾಡಬೇಕು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಮಾತ್ರ ತುಂಬಾ ಇನ್ವೆಸ್ಟ್ ಮಾಡಬೇಕು ಈಗ ತರಕಾರಿಗಳಿಗೆ. ಯಾಕಂತ ಅಂದರೆ ಈಗಿನ ಬರಗಾಲ ಹಂಗಿದೆ, ಮಳೆ ಬರ್ದಲೇ ಇರೋ ಕಾರಣ. ಹಾಗೆಯೇ ಇವಾಗ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಕರಿಬೇವು ಏನೂ ಹಾಕಿಲ್ಲ, ನಾನು ತಂದೂ ಇಲ್ಲ ಅದನ್ನು. ಹಾಗಾಗಿ ಹಾಗೆಯೇ ಒಗ್ಗರಣೆ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ನಂತರ ಕಡಲೆಪುರಿ ಎಲ್ಲ ನೆನೆಸಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಇನ್ನೊಂದು ಕಾರಣ ಇದೆ ಅಂತಲೇ ಹೇಳ್ಬೋದು, ಊರಿಗೆ ಹೋಗಿ ಬಂದಿದ್ದೊಂದು, ಹಾಗೆಯೇ ಸ್ವಲ್ಪ ತರಕಾರಿಗಳನ್ನೆಲ್ಲನೂ ಬಾಡೋಗಿರೋದೆಲ್ಲ ಹಾಕ್ತಾಯಿದ್ರೆ ನಿಮಗೂ ಕೂಡ ನೋಡೋದಕ್ಕೆ ಬೇಜಾರಾಗ್ತಾ ಇರುತ್ತೆ. ಹಾಗಾಗಿ ಸುಮ್ಮನೆ ಪದೇ ಪದೇ ಹೇಳೋ ಬದಲು ಅದೇನು ತೋರಿಸೋದೇ ಬೇಡ ಅಂತ ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ. ವೀಡಿಯೋಸ್ ಎಲ್ಲ ಮಾಡೋದಕ್ಕೇ ಬೇಜಾರು ನನಗೆ. ಏನಾದರೂ ಒಂದು ಫೆಸಿಲಿಟೀಸ್ ಅಂತ ಇದ್ದರೆ ಸಾಕು ಅಂತ ಪ್ರಯತ್ನ ಪಡ್ತಾಯಿದ್ದೀನಿ. ಅಂದರೆ ಒಂದು ಫ್ರಿಜ್ಜನ್ನು ತೊಗೊಳ್ಳೋದಕ್ಕೆ ನೋಡೋಣ, ಮುಂದೆ ಏನಾದರೂ ತೊಗೊಂಡ್ರೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆಯೇ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಆಯಿತು, ನಮ್ಮ ಮನೆಯವರು ಕೂಡ ತಿಂಡಿ ತಿಂದ್ಕೊಂಡು ಡ್ಯೂಟಿಗೆ ಹೋದರು. ಅದ ನಂತರ ನನ್ನ ಮಗಂಗೆ ಸ್ವಲ್ಪ ಸೆರ್ಲಾಕೆಲ್ಲ ತಿನ್ನಿಸಿ ಮಲಗಿಸಿದ್ದೆ. ಆಮೇಲೆ ನಾನು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ರಂಗೋಲಿನ ಹಾಕ್ತಾಯಿದ್ದೀನಿ. ಇವಾಗ ಅಂತಲೂ ಅಷ್ಟೇ, ಬಾಗಿಲು ಒರೆಸಿದ್ರೆ ಒರೆಸ್ತಾ ಒರೆಸ್ತಾ ಇದ್ದಂಗೆ ಒಣಗ್ಕೊಂಬಿಡುತ್ತೆ. ಅಷ್ಟು ಮುಂದೆ ಸ್ಟೆಪ್ಸ್ಗಳೆಲ್ಲ ಏನಿರುತ್ತೆ ಚೆನ್ನಾಗಿ ಬಿಸಿಲು ಬೀಳುತ್ತೆ ಅಲ್ವಾ, ಎಷ್ಟು ಸುಡ್ತಾ ಇರುತ್ತೆ ಅಂತಂದರೆ ಹೆಜ್ಜೆ ಇಟ್ರು ಏನೋ ಒಂದು ಕೆಂಡದ ಮೇಲೆ ಹೆಜ್ಜೆ ಇಟ್ಟಿದ್ದೀವೇನೋ ಅನ್ನೋ ಥರ ಫೀಲಿಂಗ್ ಬರುತ್ತೆ. ಅಷ್ಟು ಕಷ್ಟ ಮಾತ್ರ. ಡೈಲಿ ಕೇಳ್ತಾಯಿದ್ರಿ ನೀವು, ಡೈಲಿ ರಂಗೋಲಿನ ಶೇರ್ ಮಾಡಿ ಶೇರ್ ಮಾಡಿ ಅಂತ ಅಂದ್ಬಿಟ್ಟು. ಆದಷ್ಟು ನಾನು ಶೇರ್ ಮಾಡೋಕ್ಕೆ ಅಂತ ಪ್ರಯತ್ನ ಪಡ್ತಿದ್ದೀನಿ. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಮಕ್ಕಳು ಜಾಸ್ತಿ ಇರೋದ್ರಿಂದ ನಮ್ಮ ಬಿಲ್ಡಿಂಗಲ್ಲಿ ಎಲ್ಲ ತುಳಿದ್ಕೊಂಡ್ಬಿಡ್ತಾರೆ, ತುಳಿಯೋದು, ಹಿಂಗೆ ಅಳಿಸೋದು, ಈ ರೀತಿ ಮಕ್ಕಳೆಲ್ಲ ಮಾಡಿಬಿಡ್ತಾರೆ. ಹಾಗಾಗಿ ಮನೆ ಮುಂದೆ ನಾವು ಎಷ್ಟೇ ಗುಡಿಸಿ ಒರೆಸಿದ್ರೂ ಕೂಡ ನಾವು ಏನು ಗುಡಿಸೇ ಇಲ್ವೇನೋ ಮನೆ ಮುಂದೆ ಅನ್ನೋ ಥರ ಫೀಲ್ ಬರುತ್ತೆ. ಹಂಗಾಗಿ ಈ ಥರ ಎಲ್ಲ ಕಷ್ಟ ಆಗ್ತಾ ಇರುತ್ತೆ. ರಂಗೋಲಿ ಏನೇ ನೀಟಾಗಿ ಬಿಡಿಸಿದ್ರೂ ಕೂಡ ಅದಿರೋದಿಲ್ಲ. ಮಕ್ಕಳು ತುಳಿದಾಡಿ ಮತ್ತು ಒಳಗಡೆ ಎಲ್ಲ ರಂಗೋಲಿ ಕಸ, ಮತ್ತು ಹೊರಗಡೆ ಎಲ್ಲ ಸ್ಟೆಪ್ಸ್ ಹತ್ರ ಎಲ್ಲ ರಂಗೋಲಿ ಕಸ ಈ ರೀತಿ ಎಲ್ಲ ಬರುತ್ತೆ. ಹಂಗಾಗಿ ಒಂದು ತಕ್ಕ ಮಟ್ಟಿಗೆ ಚಿಕ್ಕ ಚಿಕ್ಕದಾಗಿ ನೋಡಿ ಬಿಡಿಸ್ತೀನಿ. ನೋಡಿ, ಇವತ್ತಿನ ರಂಗೋಲಿ ಸಿಂಪಲ್ಲಾಗಿ 3ರಿಂದ 2 ಅನ್ನೋ ಥರ ಬಿಡಿಸಿದ್ದೀನಿ. ಹಾಗೆಯೇ ಮಧ್ಯಾಹ್ನಕ್ಕೆ ನಾನು ಟೊಮೊಟೊ ರಸಮ್ ಮಾಡೋಣ ಅಂತ ಅಂದ್ಬಿಟ್ಟು ಈ ರೀತಿ ಟೊಮೊಟೊನ ಬೇಯೋಕ್ಕೆ ಹಾಕ್ತಾಯಿದ್ದೀನಿ. ಈ ರೀತಿ ಟೊಮೊಟೊನ ಒಂದು 4-5 ಟೊಮೊಟೊನ ಒಂದು ಓಪನ್ ಪಾತ್ರೆಯಲ್ಲಿ ಹಾಕ್ಬಿಟ್ಟು ನೀರು ಹಾಕಿ ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಅರಿಶಿನ ಹಾಕ್ಬಿಟ್ಟು ಕುದಿಯೋದಕ್ಕೆ ಬಿಡ್ತೀನಿ. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಕುದಿಯೋದು ಇಳಿಸೋದು, ಕುದೀತಾ ಇರೋ ನೀರನ್ನು ಇಳಿಸ್ಬೇಕು ಅಂದಾಗ ಹಸಿರು ಮೆಣಸಿನ್ಕಾಯಿ ಅಥವಾ ನೀವು ಸ್ಕಿಪ್ ಮಾಡಿ ಖಾರದ ಪುಡಿನಾದರೂ ಹಾಕ್ಕೋಬೋದು. ಹಾಗೆಯೇ ಕೊತ್ತಂಬರಿ ಈ ರೀತಿ ಹಾಕ್ಕೊಂಬಿಟ್ಟು ಲಾಸ್ಟಿಗೆ ಒಂದೆರಡು ಜೀರಿಗೆ ಹಾಕ್ಕೊಂಡು ಇಳಿಸಿ ಅದನ್ನೆಲ್ಲನೂ ಕೂಡ ಸ್ಮ್ಯಾಶ್ ಮಾಡಿಕೊಂಡು ಟೊಮೊಟೊ ಸಿಪ್ಪೆ ಏನಿರುತ್ತೆ ಅದು ಬಿಡಿಸ್ಕೊಂಡು ಸ್ಮ್ಯಾಶ್ ಮಾಡಿ ರುಬ್ಕೊಂಡು ಆಮೇಲೆ ನೀವು ಒಗ್ಗರಣೆ ಹಾಕ್ಕೊಂಡ್ರೆ ಸ್ವಲ್ಪ ಸಾಂಬಾರು ಪೌಡರು ಇಲ್ಲಾಂದರೆ ರಸಂ ಪೌಡರ್ ಹಾಕ್ಕೊಂಡ್ರೆ ಟೊಮೊಟೊ ರಸಮ್ಮು ರೆಡಿ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಮನೆಯವ್ರು ಮಧ್ಯಾಹ್ನ ಊಟ ಬೇಡ ಅಂತ ಹೇಳಿದರು. ಹಂಗಾಗಿ ನಾನು ಒಬ್ಳಿಗೇನೆ ರಸಮ್ ರೆಡಿ ಆಯಿತು. ಅದಾದಮೇಲೆ ನಮ್ಮ ಮನೆಯವರು ಒಂದು 3 ಗಂಟೆ ಟೈಮಿಗೆ ಬಂದು ಅಂದರೆ ಪಾನಕ ಪಲ್ಲಾರ ಮಾಡ್ತಾರೆ ನೋಡಿ ರಾಮನವಮಿ ದಿನ. ಕೆಲವರೆಲ್ಲ ಒಂದೊಂದು 15 ದಿನ ತಿಂಗ್ಳಿಗೆ ಈ ರೀತಿ ಎಲ್ಲನೂ ಕೂಡ ಮಾಡ್ತಾರೆ. ಅಂದರೆ ರಾಮನವಮಿ ದಿನವೇ ಮಾಡೋಕ್ಕೋಗಲ್ಲ, ಅದಾದಮೇಲೂ ಕೂಡ ಮಾಡ್ತಾರೆ. ಹಾಗಾಗಿ ಅಂದರೆ ಅವ್ರ ಆಫೀಸ್ ಹತ್ರ ರಾಮನವಮಿ ಅಂದರೆ ರಾಮನ ಫೋಟೋ ಇಟ್ಬಿಟ್ಟು ಮಾಡಿದ್ರಂತೆ. ಹಾಗಾಗಿ ಸ್ವಲ್ಪ ಹೆಸ್ರು ಬೇಳೆ ಪಲ್ಯ ಹಾಗೆಯೇ ಪಾನಕ ಮಜ್ಜಿಗೆನ ತೊಗೊಂಡು ಬಂದಿದ್ದರು. ಪಾನಕ ಏನು ಅಂತ ಅಂದರೆ ಸ್ವಲ್ಪ ಹಣ್ಣೆಲ್ಲ ಹಣ್ಣಿನ ಜ್ಯೂಸೆಲ್ಲ ಹಾಕಿ ಮಾಡಿರ್ತಾರಲ್ವ, ಸಂಜೆವರೆಗೂ ಚೆನ್ನಾಗಿರಲಿಲ್ಲ. ಆವಾಗ ತೊಗೊಂಡು ಕುಡಿದ್ರೆ ಏನೋ ಒಂಥರ ಚೆನ್ನಾಗಿತ್ತು. ಈಗಿನ ಸೆಕೆಗೆ ಇರೋದಿಲ್ಲ ನೋಡಿ. ಮಜ್ಜಿಗೆನೂ ಕೂಡ ಗಟ್ಟಿ ಮಜ್ಜಿಗೆ ಚೆನ್ನಾಗಿತ್ತು. ಅದ್ರ ಜೊತೆಗೆ ಇವತ್ತು ಅವರು ಫಿಶನ್ನು ತೊಗೊಂಡು ಬಂದಿದ್ದರು. ಸರಿ ಆಯಿತು, ಫಿಶ್ ಸಾಂಬಾರೇನು ಬೇಡ, ಫ್ರೈ ಮಾಡ ಅಂತ ಅಂದ್ಬಿಟ್ಟು ಅದ್ರ ಜೊತೆಗೆ ಮೊಟ್ಟೆ ಪಲ್ಯ ಮಾಡಿದ್ದೀನಿ ನೋಡಿ. ಫಿಶ್ಶಿನ ಮೊಟ್ಟೆ ಬರುತ್ತಲ್ಲ, ಆ ಮೊಟ್ಟೆ ಎಲ್ಲ ನೀಟಾಗಿ ತೊಳ್ಕೊಂಬಿಟ್ಟು ಹುಣಸೆಹಣ್ಣು ಹಾಕಿ ಎಲ್ಲ ನೀಟಾಗಿ ಪಲ್ಯ ಮಾಡಿದ್ನಿ ಒಗ್ಗರಣೆ ಹಾಕ್ಕೊಂಡು. ಇದು ಬಂದು ಮಸೊಪ್ಪು. ಅಂದರೆ ಸಾಂಬಾರೆಲ್ಲ ಮಾಡಿದ್ರೆ ನನಗೆ ಊರಲ್ಲಿದ್ದಾಗ ಒಂದು ಟೈಮ್ ಸಾಂಬಾರು ತಿಂದಿದ್ದೆ, ಅದಕ್ಕೆ 2 ದಿನ ಚೆನ್ನಾಗಿ ವಾಮಿಟ್ ಮಾಡ್ಕೊಂಬಿಟ್ಟಿದ್ದ ನನ್ನ ಮಗ. ಫೀಡ್ ಮಾಡ್ತಾನಲ್ವ, ಹಂಗಾಗಿ ಹುಳಿ ಹುಳಿ ತಿನ್ನಬಾರ್ದು. ಈ ಬಾಣಂತಿಯರಿಗೆಲ್ಲನೂ ಅಂದರೆ ಮೀನು ಸಾಂಬಾರೆಲ್ಲ ಕೊಡಲ್ಲ, ಹುಳಿ ಇರೋದಕ್ಕೆ ಮಕ್ಕಳು ಅರಗಿಸ್ಕೊಳಲ್ಲ, ಎಲ್ಲ ವಾಮಿಟ್ ಮಾಡ್ತಾರೆ ಅಂತ. ಹಾಗಾಗಿ ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಸಾಂಬಾರೇನು ಮಾಡೋಕ್ಕೋಗಿಲ್ಲ, ಸೊಪ್ಪಿನ ಸಾಂಬಾರು ಮಾಡಿ ನಾನು ಮೀನನ್ನು ಫ್ರೈ ಮಾಡಿ ಮೊಟ್ಟೆ ಪಲ್ಯನ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಬೆಳಗ್ಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಸ್ವಲ್ಪ ಬಿಸಿಲಿರೋದ್ರಿಂದ ಏನಾದರೂ ಜ್ಯೂಸ್ ಮಾಡ್ಕೊಳ್ಳೋಣ. ಈಗ ಹೊರಗಡೆ ನೀವು ನೋಡ್ತಾ ಇರ್ಬೋದು, ಹೊರಗಡೆ ಹೋಗಿ ನೀವು ಒಂದು ಪ್ರಾವಿಷನ್ ಸ್ಟೋರು ಅಥವಾ ಬೇಕ್ರಿಯಲ್ಲಿ ಒಂದು ಮಾಜಾ ಜ್ಯೂಸು ಇಲ್ಲ ಸ್ಪ್ರೈಟೋ ಕೇಳೋಕೆ ಹೋದಾಗ 20 ರೂಪಾಯಿ 25 ರೂಪಾಯಿ ಹೇಳ್ತಾರೆ. ಅದ್ರ ಬದಲು ಈ ರೀತಿ 1 kg ಹಣ್ಣು ಅಂದರೆ ವಾಟರ್ ಮಿಲನ್ನು 40 ರೂಪಾಯಿ ಅಥವಾ 35 ರೂಪಾಯಿ ಇರುತ್ತೆ. ಅದನ್ನು ತೊಗೊಂಬಂದರೆ ಎಷ್ಟು ಗ್ಲಾಸ್ ಜ್ಯೂಸ್ ಆಗುತ್ತೆ ಅಲ್ವಾ. ಹಾಗಾಗಿ ಇದು ತಣ್ಣಗೂ ಇರುತ್ತೆ, ಕೋಲ್ಡು. ಹಾಗಾಗಿ ಸರಿ ಆಯಿತು ಅಂತ ಇದನ್ನೇ ತೊಗೊಂಡು ಬಂದು ಒಂದು ಸ್ವಲ್ಪ ಜ್ಯೂಸನ್ನು ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಾನಿಲ್ಲಿ ಒಂದು ಮನಿ ಪ್ಲ್ಯಾಂಟನ್ನು ಹಾಕ್ಕೊಂಡಿದ್ದೀನಿ. ನಾನು ಊರಿಗೆ ಹೋಗಿದ್ದೆ ನೋಡಿ, ನಮ್ಮ ಮಾವ ತೀರ್ಕೊಂಡಿದ್ರು ಅಂತ ಒಂದು ತಿಂಗಳು ಬಂದಿರಲಿಲ್ಲ. ಆವಾಗ ಎಷ್ಟು ಚೆನ್ನಾಗಿತ್ತು ಆವಾಗ. ಅದು ನಾನು ನೀರು ಹಾಕ್ತಲೇ ಮನೇಲಿ ಯಾರೂ ಇರಲಿಲ್ವಲ್ಲ, ಫುಲ್ಲು ಒಂಥರ ಸೆಕೆಗೆಲ್ಲ ಬಾಡೋಗಿತ್ತು. ಅದಕ್ಕೆ ಸ್ವಲ್ಪ ಮನಿ ಪ್ಲ್ಯಾಂಟ್ನ ಒಂದು ಎರಡೇ ಎರಡು ಕಡ್ಡಿ ಇದ್ದಿದ್ದನ್ನ ಇದಕ್ಕೆ ಹಾಕಿ ಡೈಲಿ ನೀರು ಹಾಕ್ತಾಯಿದ್ದೀನಿ. ಅದು ನೋಡ್ತಾ ಇರ್ಬೋದು ಎಷ್ಟು ನೀರು ಕುಟ್ಕೊಳ್ಳುತ್ತೆ ಅಂದರೆ ಆ ಗಿಡ ಈಗಿನ ಕಾಲ ಸೆಕೆಗೆ. ಅಂದರೆ ಹಾಲಲ್ಲೇ ಇಟ್ಟಿದ್ದೀನಿ, ಆದರೂ ಕೂಡ ಆ ಗಾಳಿ ಅಂದರೆ ಫ್ಯಾನ್ ಆಡ್ತಾ ಇರೋದಕ್ಕೆ ಈ ಥರ್ಡ್ ಫ್ಲೋರಲ್ಲಿ, ಆದರೂ ನಮ್ಮ ಮನೆ ಮೇಲೆ ಟೆರೇಸ್ ಇರೋದು, ಸಖತ್ತು ಸೆಕೆ, ಹೀಟ್ ಅಂದರೆ ಹೀಟು, ಫ್ಯಾನ್ ಗಾಳಿನೇ ಹೀಟ್ ಬಂದುಬಿಡುತ್ತೆ ಆ ರೀತಿ. ಅದಕ್ಕೆ ಅದು ನೀರು ಯಾವಾಗಲೂ ಒಂದಿನಕ್ಕೆ ಎರಡು ಟೈಮ್ ಆದರೂ ಆ ಗ್ಲಾಸ್ ಒಳಗಡೆ ನೀರು ಹಾಕ್ತಾ ಇರಬೇಕು, ಅಷ್ಟು ಹೀಟಿರುತ್ತೆ. ಹಾಗೆಯೇ ಅದೆಲ್ಲ ಆದಮೇಲೆ ನಾನು ನನ್ನ ಮಗಂಗೆ ಸ್ವಲ್ಪ ಸೆರ್ಲಾಕ್ ಮಾಡೋಣ ಅಂತ ಅಂದ್ಬಿಟ್ಟು ಸೆರ್ಲಾಕ್ನ ರೆಡಿ ಮಾಡ್ತಾಯಿದ್ದೀನಿ ಸಂಜೆ ಹಂಗೆ. ನೋಡ್ತಾ ಇರ್ಬೋದು ಈ ರೀತಿ. ನೀವು ಯಾವ ಟೈಮು ಎಷ್ಟು ಟೈಮು ತಿನ್ನಿಸ್ತೀರಾ ಅನ್ನೋದನ್ನು ಕೂಡ ಕೇಳಿದರೆ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ ಆದಷ್ಟು ಬೇಗನೆ.
ಫ್ಯಾನ್ ನಿಂತೋಯ್ತಾ? ಫ್ಯಾನ್ ನಿಂತೋಯ್ತಾ? ಹಾಕನ ಹಾಕನ? ಏ claps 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 claps. ಚಪ್ಪಾಳೆ ಚಪ್ಪಾಳೆ ಹಾಕು, ಚಪ್ಪಾಳೆ ಹಾಕು, ಚಪ್ಪಾಳೆ ಹಾಕು, ಚಪ್ಪಾಳೆ ಹಾಕು. ತಾತಿ ತಾತಿ ಹಾಕು. ಚೋಟು ನೀನೇ, ಚೋಟು ನೀನೇಯ, ನೀನೇ ಚೋಟು, ನೀನೇ ನೀನೇ. ಹಾಂ ಹ್ಞೂ ಹ್ಞೂ ಏನು ಬೇಕು? ಏನು ಬೇಕು? ಚಪಾತಿ ಚೆನ್ನಾಗಿಲ್ಲ, ಬೇಡ. ಹೊಸದು ಹೊಸದು ಕೊಡ್ತೀನಿ, ಹೊಸದು ಚೆನ್ನಾಗಿಲ್ಲ.
ಹಾಗೆಯೇ ಇವತ್ತು ಪೂಜೆ ಎಲ್ಲ ಮಾಡಿದ್ದೆ, ನೋಡ್ತಾ ಇರ್ಬೋದು. ಕಳಶ ಎಲ್ಲ ತೆಗೆದು ಎಲ್ಲ ರೆಡಿ ಮಾಡಿ ಈ ರೀತಿ ನಾನು ಈ ಸತಿ ಹಾರ ಏನು ಕಟ್ಟೋಕ್ಕೆ ಹೋಗಿಲ್ಲ. ನನಗೆ ಹಾರ ಕಟ್ಟೋದಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ, ಪುರ್ಸೊತ್ತೇ ಆಗ್ತಾಯಿಲ್ಲ ನನಗೆ. ಹಾಗಾಗಿ ಈ ರೀತಿಯೇ ನೀಟಾಗಿ ಬಿಡಿ ಹೂವನ್ನು ತಂದು ಈ ರೀತಿ ನಾನು ದೇವ್ರಿಗೆ ಅಲಂಕಾರ ಮಾಡಿ ಪೂಜೆನ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ದೇವ್ರ ಮನೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಅಲ್ಲಿ ಗಣೇಶ ಫೋಟೋ ಹತ್ರ ಸ್ವಲ್ಪ ಹೂವು ಹಾಕೋ ಥರ ಏನಾದರೂ ಒಂದು ಅಡ್ಜಸ್ಟೇಬಲ್ ಮಾಡಬೇಕು. ಸ್ಟಿಕ್ಕಿಂಗ್ ಏನಾದರೂ ಸಿಕ್ಕಿದ್ರೆ ಅದು ಹಾಕ್ಬಿಟ್ಟು ಹಾರ ಥರ ಹಾಕೋ ಥರ ಗಣೇಶನಿಗೆ ಮಾಡಬೇಕು, ರೆಡಿ ಮಾಡಬೇಕು. ಹಾಗೆಯೇ ದೇವ್ರ ಮನೆ ನೋಡಿ ಈ ರೀತಿ ಅರಿಶಿನ ಎಲ್ಲ ಹಚ್ಬಿಟ್ಟು ನಾನೇನೇ ಪೂಜೆ ಮಾಡಿದ್ರು ಫಸ್ಟು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ರಂಗೋಲಿನ ಬಿಡಿಸ್ದಲೇ ಹೋದರೆ ಸಮಾಧಾನನೇ ಆಗಲ್ಲ. ದೇವ್ರ ಮನೆ ಬಾಗಿಲಿಗೆ ಅರಿಶಿನ ಹಾಕಲೇಬೇಕು. ಹಾಗೆಯೇ ಇವತ್ತು ನೈಟ್ಗೆ ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಹೀರೆಕಾಯಿನ ತೊಗೊಂಡು ಬಂದಿದ್ದೆ. ಹೀರೆಕಾಯಿ ಮಸ್ಕ ಹೀರೆಕಾಯಿನ ಮಾಡಿದ್ದೀನಿ. ಸ್ವಲ್ಪ ರೈಸಿಗೂ ಕೂಡ ಇಟ್ಟಿದ್ದೆ, ರೈಸ್ ಕೂಗ್ತಾ ಇದೆ. ಸಾಂಬಾರು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಬೇಯಿಸ್ಕೊಂಡಿರೋ 2 ಮೊಟ್ಟೆನ ಇದರೊಳಗಡೆ ಹಾಕಿದ್ದೀನಿ. ಒಡೆದೇನು ಹಾಕಿಲ್ಲ, ಬೇಯಿಸ್ಬಿಟ್ಟೇನೆ ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಹಾಕಿದ್ದೀನಿ. ಡೈಲಿ ಒಂದೊಂದು ಮೊಟ್ಟೆ ಬೇಯಿಸ್ಕೊಡೋಣ ನಮ್ಮ ಮನೆಯವ್ರಿಗೆ ಅಂತ ಅಂದ್ಬಿಟ್ಟು. ಹಾಗೆಯೇ ಇವತ್ತಿನ ವ್ಲಾಗ್ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಆಗಿದೆ ಅಂತ ಅಂದ್ಬಿಟ್ಟು. ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Bye, take care.